ಹಲೋ ಫ್ರೆಂಡ್ಸ್, ಇತ್ತೀಚೆಗೆ ಅಮೆರಿಕ ದೇಶವು ಚೀನಾ, ಪಾಕಿಸ್ತಾನ ಹಾಗೂ ಇನ್ನಿತರ 8 ದೇಶಗಳ ಮೇಲೆ ಒಂದು ಧಾರ್ಮಿಕ ಸ್ವಾತಂತ್ರ್ಯ ಉಲ್ಲಂಘನೆಯ ಒಂದು ಕಪ್ಪು ಪಟ್ಟಿಗೆ ಈ ದೇಶಗಳನ್ನು ಸೇರಿಸಿದೆ. ಯಾಕೆ ಈ ದೇಶಗಳನ್ನು ಕಪ್ಪು ಪಟ್ಟಿಗೆ ಸೇರಿಸಿದೆ ಅಂದರೆ, ಆ ದೇಶದಲ್ಲಿ ಇರತಕ್ಕಂತಹ ಮೈನಾರಿಟೀಸ್ ಅಂದರೆ ಅಲ್ಪಸಂಖ್ಯಾತರ ಮೇಲೆ ಈ ದೇಶಗಳು ದೌರ್ಜನ್ಯ ಎಸಗುತ್ತಿರುವುದರಿಂದ ಈ ದೇಶಗಳನ್ನು ಕಪ್ಪು ಪಟ್ಟಿಗೆ ಸೇರಿಸಲಾಗಿದೆ. ಯಾವ ಯಾವ ದೇಶಗಳನ್ನು ಸೇರಿಸಲಾಗಿದೆ, ಯಾಕೆ ಸೇರಿಸಲಾಗಿದೆ ಮತ್ತೆ ಯಾವ ಕಾಯ್ದೆ ಮೇಲೆ ಈ ದೇಶಗಳನ್ನು ಸೇರಿಸಲಾಗಿದೆ ಅನ್ನೋದನ್ನು ಕಂಪ್ಲೀಟ್ ಆಗಿ ಹೇಳ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅದರ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಫ್ರೆಂಡ್ಸ್, ನಾನು ಆವಾಗಲೇ ಹೇಳ್ತಾ ಇದ್ದೆ, 10 ದೇಶಗಳನ್ನು ಈ ಕಪ್ಪು ಪಟ್ಟಿಗೆ ಸೇರಿಸಲಾಗಿದೆ. ಯಾವ ಕಪ್ಪು ಪಟ್ಟಿಯಲ್ಲಿ ಅನ್ನೋದನ್ನು ಮುಂದೆ ಹೇಳ್ತೀನಿ. ಇಲ್ಲಿ ಯಾಕೆ ಇದನ್ನ ಮಾಡಿದ್ದಾರೆ ಅಂದ್ರೆ, ಈ ದೇಶಗಳಲ್ಲಿ ಅಲ್ಪಸಂಖ್ಯಾತರಿಗೆ ಒಂದು ಸುರಕ್ಷಿತವಾದ ತಾಣವನ್ನು ಅವರು ಒದಗಿಸಿಲ್ಲ, ಎಲ್ಲರಿಗೂ ಕಿರುಕುಳ ಕೊಡ್ತಾ ಇದ್ದಾರೆ. ಹೀಗಾಗಿ ಇವರನ್ನ ಒಂದು ಕಪ್ಪು ಪಟ್ಟಿಗೆ ಸೇರಿಸಲಾಗಿದೆ. ಯಾವ ಯಾವ ದೇಶಗಳನ್ನ ಕಪ್ಪು ಪಟ್ಟಿಗೆ ಸೇರಿಸಲಾಗಿದೆ ಅಂತ ನೀವು ನೋಡೋದಾದ್ರೆ, ಚೀನಾ, ಪಾಕಿಸ್ತಾನ್, ಇರಾನ್, ಉತ್ತರ Korea, Eritrea, Myanmar, Saudi Arabia, Sudan, Turkmenistan, Tajikistan. ಮೊದಲನೇದಾಗಿ ಚೀನಾ ದೇಶವನ್ನ ಯಾಕೆ ಈ ಕಪ್ಪು ಪಟ್ಟಿಯಲ್ಲಿ ಇರಿಸಲಾಗಿದೆ ಅಂತ ನೀವು ನೋಡೋದಾದ್ರೆ ಸ್ನೇಹಿತರೆ, ಚೀನಾದಲ್ಲಿ ಹೇಗಿದೆ ಅಂದ್ರೆ ಕೆಲವೊಂದು ರೀಜನ್ಸ್ ಇದೆ, ಕೆಲವೊಂದು ಪ್ರದೇಶಗಳಿದೆ ಚೈನಾದಲ್ಲಿ. ಅಲ್ಲಿ ಹೇಗೆ ಅಂದ್ರೆ ಈ ಮುಸ್ಲಿಮರು ಅಂದ್ರೆ ಚೈನಾದಲ್ಲಿ ಜಾಸ್ತಿ ಅಲ್ಪಸಂಖ್ಯಾತರು ಇರೋದಂದ್ರೆ ಮುಸ್ಲಿಮರು. ಈ ಮುಸ್ಲಿಮರಿಗೆ ಕೆಲವು ಪ್ರದೇಶಗಳಲ್ಲಿ ಹೇಗಿದೆ ವ್ಯವಸ್ಥೆ ಅಂದ್ರೆ, ಅವರು ಯಾರು ಗಡ್ಡವನ್ನ ಬಿಡುವಂತಿಲ್ಲ ಅಥವಾ ಯಾರು ನಮಾಜನ್ನು ಮಾಡುವಂತಿಲ್ಲ, ಈ ತರ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಇದೆ. ಅಂದ್ರೆ ಅಲ್ಲಿ ಅಲ್ಪಸಂಖ್ಯಾತರಿಗೆ ಒಂದು ಸುರಕ್ಷಿತವಾದ ಪ್ರದೇಶವನ್ನ ಚೈನಾ ದೇಶ ಒದಗಿಸಿಲ್ಲ. ಮತ್ತೆ ನೆಕ್ಸ್ಟ್ ನೋಡೋದಾದ್ರೆ ಪಾಕಿಸ್ತಾನ ದೇಶ. ಪಾಕಿಸ್ತಾನ ಅಂತೂ ನಿಮಗೆ ಗೊತ್ತೇ ಇದೆ, ಅಲ್ಲಿ ಹಿಂದೂಗಳಿಗೆ ಮತ್ತು ಕ್ರಿಶ್ಚಿಯನ್ಗಳಿಗೆ ಒಂದು ಸುರಕ್ಷಿತವಾದ ನೆಲೆಯನ್ನು ಒದಗಿಸಿಲ್ಲ. ಯಾಕಂದ್ರೆ ಹಿಂದೂಗಳು ಮತ್ತು ಕ್ರಿಶ್ಚಿಯನರು ಅಲ್ಲಿ ಅಲ್ಪಸಂಖ್ಯಾತರು. ನೀವೆಲ್ಲ ಇತ್ತೀಚೆಗೆ ನ್ಯೂಸಲ್ಲೂ ನೋಡಿರ್ತೀರಾ, ಆಸಿಯಾ ಬಿಬಿ ಕೇಸ್ ಆಗಿರ್ಬೋದು. ಈ ಕ್ರಿಶ್ಚಿಯನ್ ಮಹಿಳೆಯನ್ನು ಏನು ಒಂದು ಬ್ಲಾಸ್ಫೆಮಿ ಕೇಸಲ್ಲಿ ಒಂದು ಒಳಗಡೆ ಹಾಕಿದ್ರು. ಬ್ಲಾಸ್ಫೆಮಿ ಅಂದ್ರೆ ಯಾರಾದರೂ ಮುಸ್ಲಿಮೇತರ ಸಮುದಾಯದವರು ಈ ಕುರಾನ್ ಬಗ್ಗೆ ಏನಾದರೂ ಒಂದು ಅಪಪ್ರಚಾರ ಮಾಡಿದ್ರೆ ಅದಕ್ಕೆ ಬೈದರೆ ಅದನ್ನು ಬ್ಲಾಸ್ಫೆಮಿ ಅಂತ ಕರೀತಾರೆ. ಹೀಗಾಗಿ ಈ ಆಸಿಯಾ ಬೀಬಿಯನ್ನ ಒಂದು ಜೈಲಿಗೆ ತಳ್ಳಲಾಗಿತ್ತು. ಇರಾನ್ ದೇಶ ಆಗಿರ್ಬೋದು, ಉತ್ತರ ಕೊರಿಯಾ. ಉತ್ತರ ಕೊರಿಯಾದಲ್ಲಿ ಹೇಗಿದೆ ಅಂದ್ರೆ ಎಲ್ಲ ಒಂದು ಧರ್ಮದವರಿಗೂ ಅವರು ಒಂದು ತಾರತಮ್ಯವನ್ನ ಮಾಡ್ತಾರೆ. ಎರಿಟ್ರಿಯಾ ಎಲ್ಲಿದೆ ಅಂದ್ರೆ ಉತ್ತರ ಆಫ್ರಿಕಾದಲ್ಲಿದೆ ಎರಿಟ್ರಿಯಾ. ಈ ಎರಿಟ್ರಿಯಾದಲ್ಲಿ ಏನಾಗುತ್ತಂದ್ರೆ ಇಲ್ಲಿ ಬಹುಸಂಖ್ಯಾತರು ಯಾರಂದ್ರೆ ಮುಸ್ಲಿಮರು ಮತ್ತು ಅಲ್ಪಸಂಖ್ಯಾತರು ಕ್ರಿಶ್ಚಿಯನರು. ಹೀಗಾಗಿ ಈ ಅಲ್ಪಸಂಖ್ಯಾತರ ಕ್ರಿಶ್ಚಿಯನರಿಗೆ ಒಂದು ಸರಿಯಾಗಿ ಸೌಲಭ್ಯವನ್ನು ಕೊಡ್ತಾ ಇಲ್ಲ ಎರಿಟ್ರಿಯಾದಲ್ಲಿ. ಮಯನ್ಮಾರ್ ಅಂತೂ ನಿಮಗೆ ಗೊತ್ತೇ ಇದೆ, ರೋಹಿಂಗ್ಯಾ ಇಶ್ಯೂ ಎಲ್ಲ ಆಗಿದೆ ಅಲ್ಲಿ. ರೋಹಿಂಗ್ಯಾಗಳದ ಒಂದು ಸಮಸ್ಯೆಯನ್ನು ನೀವೆಲ್ಲ ನೋಡೇ ಇರ್ತೀರಾ. ಅದಕ್ಕೆ ಅವ್ರದ್ದು ಕೂಡ ಒಂದು ಬ್ಲ್ಯಾಕ್ ಲಿಸ್ಟ್ ಅಲ್ಲಿ ಅವರನ್ನ ತಂದಿದ್ದಾರೆ. ಸೌದಿ ಅರೇಬಿಯಾ ಅಂತೂ ನಿಮಗೆ ಗೊತ್ತಿದೆ, ಸುಡಾನ್ ದೇಶ ಅಂತೂ ಗೊತ್ತು, ತುರ್ಕಮೇನಿಸ್ತಾನ್, ತಜಕಿಸ್ತಾನದಲ್ಲೂ ಕೂಡ ಈ ಏನು ಕ್ರಿಶ್ಚಿಯನರ ಮೇಲೆ ಒಂದು ದಾಳಿಗಳು ನಡೀತಾ ಇದೆ. ಸ್ನೇಹಿತರೆ, ನೀವು ಇಲ್ಲಿ ಗಮನಿಸಬೇಕಾಗಿರುವಂತದಂದ್ರೆ ಭಾರತದಲ್ಲಿಯೂ ಕೂಡ ಅಲ್ಪಸಂಖ್ಯಾತರಿದ್ದಾರೆ. ಆದ್ರೆ ಭಾರತವನ್ನ ಈ ಲಿಸ್ಟ್ ಅಲ್ಲಿ ಇಡಲಾಗಿಲ್ಲ, ಅಂದ್ರೆ ಭಾರತವನ್ನ ಕಪ್ಪು ಪಟ್ಟಿಗೆ ಸೇರಿಸಲಾಗಿಲ್ಲ. ಯಾಕಂದ್ರೆ ನೀವು ಗಮನಿಸಬಹುದು, ನಮ್ಮ ಭಾರತ ಸರ್ಕಾರ ಯಾವುದೇ ಒಂದು ಅಲ್ಪಸಂಖ್ಯಾತರಿಗೆ ವಿರೋಧವಾಗಿರ್ತಕ್ಕಂತಹ ಒಂದು ಪಾಲಿಸಿಗಳನ್ನ, ಒಂದು ಕಾನೂನುಗಳನ್ನ ತಂದಿಲ್ಲ. ನಮ್ಮ ದೇಶವು ಯಾವಾಗಲೂ ತಟಸ್ಥ ನೀತಿಯನ್ನ ಅನುಸರಿಸುತ್ತೆ. ಈ ಸಂದರ್ಭದಲ್ಲಿ ಎಲ್ಲ ಧರ್ಮದವರು ಒಂದೇ. ಯಾಕಂದ್ರೆ ನೀವು ನೋಡಿರ್ಬೋದು, ನಮ್ಮ ಭಾರತದ ಸಂವಿಧಾನದ ಒಂದು ಪ್ರಿಯಾಂಬಲ್ ಅಂತ ಏನು ಕರಿತೀವಿ, ಪೀಠಿಕೆ ಅಂತ ಕರಿತೀವಿ. ಅದರಲ್ಲಿ ನೀವು ನೋಡಿರ್ತೀರ ಜಾತ್ಯತೀತತೆ ಅಂದ್ರೆ ಸೆಕ್ಯುಲರ್ ಅಂತ ವರ್ಡ್ ಅನ್ನ ನೋಡಿರ್ತೀರ. ಅಂದ್ರೆ ನಾವು ಎಲ್ಲ ಧರ್ಮದವ್ರಿಗೂ ಒಂದೇ ಸಮಾನತೆಯನ್ನು ಕೊಡ್ತೀವಿ. ಹೀಗಾಗಿ ಭಾರತವು ಈ ಲಿಸ್ಟ್ ಅಲ್ಲಿ ಇಲ್ಲ. ಹಾಗಾದ್ರೆ ಈ ದೇಶಗಳನ್ನ ಅಮೆರಿಕ ಸರ್ಕಾರವು ಕಪ್ಪು ಪಟ್ಟಿಯಲ್ಲಿ ಯಾವ ಕಾನೂನಿನ ಮೂಲಕ ಸೇರಿಸಲಾಗಿದೆ ಅನ್ನೋದನ್ನ ನೀವು ನೋಡೋದಾದ್ರೆ, ಅಂತಾರಾಷ್ಟ್ರೀಯ ಧಾರ್ಮಿಕ ಸ್ವಾತಂತ್ರ್ಯ ಕಾಯ್ದೆ 1998 ಈ ಕಾನೂನಿನ ಅಡಿಯಲ್ಲಿ ಈ ದೇಶಗಳನ್ನ ಸೇರಿಸಲಾಗಿದೆ. ಯಾಕೆ ಈ ದೇಶಗಳನ್ನ ಈ ಕಾನೂನಿನ ಅಡಿಯಲ್ಲಿ ಈ ಅಮೆರಿಕ ಸರ್ಕಾರವು ಸೇರಿಸಿದೆ ಅಂದ್ರೆ, ಈ ಏನು 10 ದೇಶಗಳಿವೆ, ಈ ದೇಶಗಳಲ್ಲಿ ಒಂದು ತೀವ್ರವಾದ ಒಂದು ಧಾರ್ಮಿಕ ಸ್ವಾತಂತ್ರ್ಯ ತಡೆಯನ್ನ ಒಡ್ಲಾಗ್ತಾ ಇದೆ, ಅವರ ಹಕ್ಕುಗಳನ್ನು ಉಲ್ಲಂಘನೆ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಅಂತಾರಾಷ್ಟ್ರೀಯ ಧಾರ್ಮಿಕ ಸ್ವಾತಂತ್ರ್ಯ ಕಾಯ್ದೆ 1998ರಲ್ಲಿ ಈ ಕಾಯ್ದೆಯನ್ನ ಬಿಲ್ ಕ್ಲಿಂಟನ್ ಅವರು ಅಧ್ಯಕ್ಷರಾಗಿದ್ದಾಗ ಈ ಕಾಯ್ದೆಯನ್ನ ರೂಪಿಸಲಾಯಿತು. ಈ ಕಾಯ್ದೆ ಏನನ್ನ ಮಾಡುತ್ತಂದ್ರೆ, ಸಂಘಟನೆಗಳಾಗಿರ್ಬೋದು, ದೇಶಗಳಾಗಿರ್ಬೋದು, ಇವುಗಳ ಮೇಲೆ ನಿರ್ಬಂಧವನ್ನು ಹೇರುತ್ತದೆ, ಆರ್ಥಿಕ ದಿಗ್ಬಂಧನವನ್ನ ಹೇರುತ್ತದೆ. ಇಲ್ಲಿ ನೀವು ನೋಡಬಹುದು ಸಂಘಟನೆಗಳಂದ್ರೆ ಯಾವ್ಯಾವ ಅಂದ್ರೆ ಇಲ್ಲಿ ಕೆಳಗಡೆ ಎಕ್ಸಾಂಪಲ್ಸ್ ಅನ್ನ ಕೊಟ್ಟಿದ್ದೀನಿ. Al Qaeda, Taliban, Islamic State, Al Nusra Front, Boko Haram ಇತ್ಯಾದಿ ಈ ತರ ಸಂಘಟನೆಗಳು. ಹಾಗೂ ನಾನು ಈಗೇನು ದೇಶಗಳು ಹೇಳಿದೆ, ಈ ದೇಶಗಳ ಮೇಲೆ ಅಂತಾರಾಷ್ಟ್ರೀಯ ಧಾರ್ಮಿಕ ಸ್ವಾತಂತ್ರ್ಯ ಕಾಯ್ದೆಯನ್ನ ಹೇರಲಾಗುತ್ತದೆ. ಆದ್ರೆ ನೀವು ಇಲ್ಲಿ ಗಮನಿಸಬೇಕಾಗಿರುವಂತಹ ಸಂಗತಿ ಅಂದ್ರೆ, ಇಲ್ಲಿ ಸಂಘಟನೆಗಳು ಹಾಗೂ ದೇಶಗಳ ಮೇಲೆ ಮಾತ್ರ ಇದೊಂದು ನಿರ್ಬಂಧನೆಯನ್ನ ವಿಧಿಸಲಾಗುತ್ತದೆ. ಆದರೆ ಕುತೂಹಲಕರವಾಗಿರುವಂತಹ ಮಾಹಿತಿ ಅಂದ್ರೆ, ಈ ಕಾಯ್ದೆಯನ್ನ ಒಬ್ಬ ವ್ಯಕ್ತಿಯ ಮೇಲೆ ಹೇರಲಾಗಿತ್ತು. ಅಂದ್ರೆ ನೀವು ನೋಡ್ಬೇಕು, ಸಂಘಟನೆಗಳು ಹಾಗೂ ದೇಶಗಳ ಮೇಲೆ ಹೇರುವಂತ ಈ ಕಾಯ್ದೆಯನ್ನ ಒಬ್ಬರೇ ಒಬ್ಬ ವ್ಯಕ್ತಿಯ ಮೇಲೆ ಈ ಕಾಯ್ದೆಯನ್ನ ಹೇರಲಾಗಿತ್ತು. ಅವರು ಯಾರಂದ್ರೆ ನರೇಂದ್ರ ಮೋದಿ ಅವರು. ನರೇಂದ್ರ ಮೋದಿ ಅವರನ್ನ ಯಾಕೆ ಈ ಕಾಯ್ದೆಯಲ್ಲಿ ಇರಿಸಲಾಗಿತ್ತು, ಯಾಕೆ ಕಪ್ಪು ಪಟ್ಟಿಯಲ್ಲಿ ಇರಿಸಲಾಗಿತ್ತು ಅಂದ್ರೆ ನಿಮಗೆಲ್ಲ ಗೊತ್ತೇ ಇದೆ, 2002ರಲ್ಲಿ ಒಂದು ಏನು ಗುಜರಾತ್ ಗಲಭೆ ಆಯಿತು. ಆ ಸಂದರ್ಭದಲ್ಲಿ ಏನು ಅಲ್ಲಿ ಮೈನಾರಿಟೀಸ್ ಇದ್ರು, ಅಂದ್ರೆ ಮುಸ್ಲಿಮರಿದ್ರು, ಅವರ ಒಂದು ಹತ್ಯಾಕಾಂಡವನ್ನು ತಡೆಯೋದಕ್ಕೆ ವಿಫಲ ಆಗಿದ್ದರಿಂದ ಅಮೆರಿಕ ದೇಶವು ಇವರನ್ನ ಅಂತಾರಾಷ್ಟ್ರೀಯ ಧಾರ್ಮಿಕ ಸ್ವಾತಂತ್ರ್ಯ ಕಾಯ್ದೆಯ ಅಡಿಯಲ್ಲಿ ಇವರನ್ನ ಬ್ಯಾನ್ ಮಾಡಲಾಗಿತ್ತು. ಹಾಗಾಗಿ ಇವರನ್ನ ಅಮೆರಿಕಕ್ಕೆ ಒಂದು ಎಂಟರ್ ಆಗಲು ಒಂದು ತಡೆಯನ್ನ ನೀಡಲಾಗಿತ್ತು. ಬರೀ ಅಮೆರಿಕ ಬ್ಯಾನ್ ಮಾಡಿರ್ಲಿಲ್ಲ, UK ಅಂದ್ರೆ ಯುನೈಟೆಡ್ ಕಿಂಗ್ಡಮ್, ಬ್ರಿಟನ್, ಈ ದೇಶವು ಕೂಡ ಗುಜರಾತ್ ಸರ್ಕಾರದೊಂದಿನ ಒಂದು ಸಂಬಂಧವನ್ನ ಕಡಿದುಕೊಂಡಿತ್ತು. ಯಾವಾಗ ನರೇಂದ್ರ ಮೋದಿ ಅವರು ಭಾರತದ ಪ್ರಧಾನಮಂತ್ರಿ ಆದ್ರು, ಆವಾಗ ಈ ಕಾಯ್ದೆಯು ಅಂದ್ರೆ ಈ ಸ್ಯಾಂಕ್ಷನ್ ಏನಿತ್ತು, ಈ ನಿರ್ಬಂಧ ಏನಿತ್ತು, ಅದು ಆಟೋಮೆಟಿಕ್ ಆಗಿ ತೆರವಾಯಿತು. ಇಲ್ಲಿ ಒಂದು ಬಹು ಮುಖ್ಯವಾದಂತ ಸಂಗತಿ ಅಂದ್ರೆ, ಪಾಕಿಸ್ತಾನ ದೇಶವನ್ನ ಮೊನ್ನೆ ಡಿಸೆಂಬರ್ 11ಕ್ಕೆ ಒಂದು ಬ್ಲ್ಯಾಕ್ ಲಿಸ್ಟ್ ನಲ್ಲಿ ಇಡಲಾಗಿತ್ತು.
ಆದರೆ ಇಲ್ಲಿ ಒಂದು ಮುಖ್ಯವಾದ ಸಂಗತಿ, 2018 ಜನವರಿ ತಿಂಗಳು ಅಂದ್ರೆ ಇದೇ ವರ್ಷದ ಜನವರಿ ತಿಂಗಳಲ್ಲಿ ಪಾಕಿಸ್ತಾನವನ್ನ ವಾಚ್ ಲಿಸ್ಟ್ ನಲ್ಲಿ ಇಡಲಾಗಿತ್ತು. ಅದಕ್ಕೆ ಒಂದು ಪ್ರಮೋಷನ್ ಅನ್ನ ಕೊಟ್ಬಿಟ್ಟು ಬ್ಲ್ಯಾಕ್ ಲಿಸ್ಟ್ ಗೆ ಇಟ್ಟಿದ್ದಾರೆ. ಇದು ಪ್ರಮೋಷನ್ ಅಂದ್ರೆ ಒಳ್ಳೆಯ ಪ್ರಮೋಷನ್ ಅಲ್ಲ, ಅತ್ಯಂತ ಕೆಟ್ಟದಾಗಿರುವಂತ ಪ್ರಮೋಷನ್. ಯಾಕಂದ್ರೆ ವಾಚ್ ಲಿಸ್ಟ್ ಇದ್ದಿದ್ದು ಬ್ಲ್ಯಾಕ್ ಲಿಸ್ಟ್ ಗೆ ಸೇರ್ಪಡೆ ಮಾಡಿದ್ದಾರೆ. ಮತ್ತೆ ಉಜ್ಬೇಕಿಸ್ತಾನ್ ದೇಶವು, ಈ ದೇಶವು ಕಪ್ಪು ಪಟ್ಟಿಯಲ್ಲಿತ್ತು. ಈ ಕಪ್ಪು ಪಟ್ಟಿಯಲ್ಲಿರುವಂತಹ ದೇಶವನ್ನ ತೆಗೆದು ವಾಚ್ ಲಿಸ್ಟ್ ನಲ್ಲಿ ಸೇರಿಸಲಾಗಿದೆ. ಮತ್ತೆ ಇನ್ನೂ ಕೆಲವು ದೇಶಗಳು, ಕಾಮೋರೋಸ್ ಆಗಿರ್ಬೋದು ಅಥವಾ ರಷ್ಯಾ ಆಗಿರ್ಬೋದು, ಇವೆರಡು ದೇಶಗಳನ್ನ ಸ್ಪೆಷಲ್ ವಾಚ್ ಲಿಸ್ಟ್ ನಲ್ಲಿ ಇಡಲಾಗಿದೆ. ಹಾಗಾದ್ರೆ ಅಮೆರಿಕ ದೇಶವು ದಿಗ್ಬಂಧನ ವಿಧಿಸೋದ್ರಿಂದ ಏನಾಗುತ್ತೆ ಅಂತ ನೀವು ನೋಡೋದಾದ್ರೆ, ಈ ದೇಶಗಳ ಮೇಲೆ ಒಂದು ಆರ್ಥಿಕ ದಿಗ್ಬಂಧವನ್ನ ಹೇರಬಹುದು. ಈ ಆರ್ಥಿಕ ದಿಗ್ಬಂಧನದಿಂದ ಆ ದೇಶಗಳ ಒಂದು ಆರ್ಥಿಕತೆಯ ಮೇಲೆ ಒಂದು ಹೊಡೆತ ಬೀಳಲಿದೆ. ಸದ್ಯಕ್ಕೆ ಪಾಕಿಸ್ತಾನದ ಮೇಲೆ ಯಾವುದೇ ಒಂದು ಆರ್ಥಿಕ ದಿಗ್ಬಂಧನವನ್ನ ಅಮೆರಿಕ ದೇಶವು ಹೇರ್ತಾ ಇಲ್ಲ. ಇದು ಕೇವಲ ಒಂದು ಈ ಪಾಕಿಸ್ತಾನವನ್ನ ಒಂದು ಬಗ್ಗು ಬಡಿಯುವ ತಂತ್ರ ಆಗಿದ್ದು, ಇದಕ್ಕೆ ಕಂಪ್ಲೀಟ್ ಆಗಿ ಒಂದು ಸ್ಯಾಂಕ್ಷನ್ ಅನ್ನ ಮಾಡಬೇಕು ಅಂತ USA ಅಂದ್ರೆ ಅಮೆರಿಕ ದೇಶವು ಇನ್ನೂ ಡಿಸೈಡ್ ಮಾಡಿಲ್ಲ. ಮತ್ತೆ ಚೀನಾ ದೇಶದ ಮೇಲೆ ಕೂಡ ಇನ್ನೂ ಒಂದು ಕ್ರಮವನ್ನ ತೆಗೆದುಕೊಂಡಿಲ್ಲ. ಯಾಕಂದ್ರೆ ಇದು ಇತ್ತೀಚೆಗೆ ನಡೆದಿರುವಂತಹ ಬೆಳವಣಿಗೆ ಆದುದರಿಂದ ಇನ್ನೂ ನಿರ್ಬಂಧನಗಳನ್ನ ಹೇರಿಲ್ಲ. ಇಲ್ಲಿ ನೀವು ಮುಖ್ಯವಾಗಿ ತಿಳಿಯಬೇಕಾಗಿರುವುದಂದ್ರೆ ಬ್ಲಾಸ್ಫೆಮಿಯ ಬಗ್ಗೆ. ಬ್ಲಾಸ್ಫೆಮಿ ಅಂದ್ರೆ ಧರ್ಮ ನಿಂದನೆ. ನೀವೆಲ್ಲ ಪಾಕಿಸ್ತಾನದಲ್ಲಿ ನೋಡಿದಿರಾ ಆಸಿಯಾ ಬಿಬಿ ಕೇಸ್. ಏನಿದು ಆಸಿಯಾ ಬಿಬಿ ಕೇಸ್ ಅಂದ್ರೆ, ಇವಳು ಪ್ರಾಫೆಟ್ ಮಹಮ್ಮದರ ಬಗ್ಗೆ ಬೈದಿದ್ದಾಳೆ ಅಂತ ಒಂದು ಆರೋಪವನ್ನ ಮಾಡಿ ಇವಳನ್ನ ಜೈಲಿಗೆ ತಳ್ಳಲಾಗಿತ್ತು. ಇತ್ತೀಚಿನ ಸುಪ್ರೀಂ ಕೋರ್ಟ್ನ ತೀರ್ಪಿನ ಪ್ರಕಾರ ಇವಳನ್ನ ಬಿಡುಗಡೆ ಮಾಡಲಾಗಿತ್ತು. ಹೀಗಾಗಿ ಅಲ್ಲಿರುವ ಮುಸ್ಲಿಂ ಧಾರ್ಮಿಕ ಮುಖಂಡರಾಗಿರ್ಬೋದು ಅಥವಾ ತೀವ್ರವಾದಿಗಳಾಗಿರ್ಬೋದು, ಇವರೆಲ್ಲ ಸ್ಟ್ರೈಕ್ ಮಾಡಿದ್ರು. ಸುಪ್ರೀಂ ಕೋರ್ಟ್ ಏನನ್ನ ಹೇಳಿತಂದ್ರೆ, ಇವಳು ಸ್ವತಂತ್ರಳಾಗಿದ್ದಾಳೆ ಮತ್ತು ಇವಳು ಎಲ್ಲಿ ಬೇಕಾದಲ್ಲಿ ಹೋಗ್ಬೋದು, ದೇಶ ಬಿಟ್ಟು ಹೋಗ್ಬೋದು ಅಂತ ಸುಪ್ರೀಂ ಕೋರ್ಟ್ ಹೇಳಿತು. ಆದ್ರೆ ಈ ದೇಶ ಬಿಟ್ಟು ಹೊರಗೆ ಹೋಗುವುದನ್ನ ಅಲ್ಲಿನ ಮುಖಂಡರು, ತೀವ್ರವಾದಿಗಳು ವಿರೋಧಿಸಿದ್ರು, ಸ್ಟ್ರೈಕ್ ಕೂಡ ಮಾಡಿದ್ರು ರೋಡಿಗಿಳಿದು. ಹೀಗಾಗಿ ಈ ಸರ್ಕಾರವು ಅಂದ್ರೆ ಪಾಕಿಸ್ತಾನ ಸರ್ಕಾರ ಹಾಗೂ ಈ ಮುಖಂಡರ ನಡುವೆ ಒಂದು ಒಪ್ಪಂದ ಏರ್ಪಟ್ಟು ಆಸಿಯಾ ಬೀಬಿಯನ್ನ ಹೊರ ದೇಶಕ್ಕೆ ಕಳಿಸೋದಿಲ್ಲ, ಅವಳನ್ನ ನಮ್ಮ ದೇಶದಲ್ಲಿಯೇ ಕೂಡಿಡಲಾಗುವುದು ಅಂತ ಒಂದು ಒಪ್ಪಂದವನ್ನ ಈ ಮುಖಂಡರ ಜೊತೆಗೆ ಪಾಕಿಸ್ತಾನ ಸರ್ಕಾರ ಮಾಡಿಕೊಂಡಿದೆ. ಸುಪ್ರೀಂ ಕೋರ್ಟ್ನ ನಿರ್ದೇಶನದ ಮೇರೆಗೆಯೂ ಅವಳು ದೇಶ ಬಿಟ್ಟು ಹೋಗಬಹುದು ಅಂತ ಹೇಳಿದ್ರೂ ಕೂಡ ಈ ಸರ್ಕಾರವು ಈ ತರದ ಒಂದು ಡಿಸಿಷನ್ ತೆಗೆದುಕೊಂಡಿದೆ. ಹೀಗಾಗಿ ಈ ಆಸಿಯಾ ಬೀಬಿಯ ಒಂದು ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಈ ಅಮೆರಿಕ ಸರ್ಕಾರವು ಈ ಪಾಕಿಸ್ತಾನವನ್ನ ಒಂದು ಕಪ್ಪು ಪಟ್ಟಿಗೆ ಸೇರಿಸಿದೆ. ಇದಕ್ಕೆ ಪಾಕಿಸ್ತಾನ ನೀಡಿದಂತ ಪ್ರತಿಕ್ರಿಯೆ ಏನಂದ್ರೆ, ಪಾಕಿಸ್ತಾನ ಇದನ್ನ ಸುತಾರಾಮವಾಗಿ ಒಪ್ಪಿಲ್ಲ. ಯಾಕಂದ್ರೆ ಇದು ಅಮೆರಿಕ ದೇಶವು ತೆಗೆದುಕೊಂಡಿರುವಂತಹ ಒಂದು ಏಕಪಕ್ಷೀಯ ನಿರ್ಧಾರ. ಅಂದ್ರೆ ಇದು ಯುನೈಟೆಡ್ ನೇಷನ್ಸ್ ಅಂದ್ರೆ ವಿಶ್ವಸಂಸ್ಥೆಯಲ್ಲಿ ತೆಗೆದುಕೊಂಡಿರುವಂತಹ ನಿರ್ಧಾರ ಅಲ್ಲ, ಇದು ಕೇವಲ ಅಮೆರಿಕ ಸರ್ಕಾರವು ಮಾಡಿದಂತ ಕಾಯ್ದೆ. ಮತ್ತೆ ಪಾಕಿಸ್ತಾನ ಇನ್ನೇನನ್ನ ಹೇಳಿದೆ ಅಂದ್ರೆ, ತಮ್ಮ ದೇಶದಲ್ಲಿ ಅಲ್ಪಸಂಖ್ಯಾತರು ಸುರಕ್ಷಿತರಾಗಿದ್ದಾರೆ ಮತ್ತು ಅವರಿಗೆ ಎಲ್ಲ ಧಾರ್ಮಿಕ ಸ್ವಾತಂತ್ರ್ಯವನ್ನ ಕೊಟ್ಟಿದ್ದೇವೆ ಅಂತ ಪಾಕಿಸ್ತಾನ ಹೇಳಿದೆ. ಮತ್ತು ಅಮೆರಿಕಕ್ಕೆ ಕೂಡ ಅದೊಂದು ತಾಕೀತನ್ನ ಮಾಡಿದೆ. ಯಾಕಂದ್ರೆ ಅಮೆರಿಕ ದೇಶದಲ್ಲೂ ಕೂಡ ಒಂದು ಇಸ್ಲಾಮೋಫೋಬಿಯಾ ಇದೆ ಮತ್ತು ಅಲ್ಲಿ ಯಹೂದಿಗಳಿಗೆ ಒಂದು ಪ್ರಾಬ್ಲಮ್ ಇದೆ, ಸಮಸ್ಯೆ ಇದೆ. ಮೊದಲು ನಿಮ್ಮದನ್ನ ನೀವು ಸರಿಪಡಿಸಿಕೊಳ್ಳಿ ಅಂತ ಪಾಕಿಸ್ತಾನ ದೇಶವು ಅಮೆರಿಕಕ್ಕೆ ಒಂದು ತಾಕೀತನ್ನ ಮಾಡಿದೆ.
ಸೊ ಫ್ರೆಂಡ್ಸ್, ಇದಿಷ್ಟು ಇದರ ಕಂಪ್ಲೀಟ್ ಸ್ಟೋರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.